ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಧನುಸ್ಸು ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಧನುಸ್ಸು ರಾಶಿಗೆ ಜುಲೈ ತಿಂಗಳು ಗುರುಬಲದ ಶ್ರೀರಕ್ಷೆ ಇರುತ್ತೆ, ಜೊತೆಗೆ ವಿರೋಧಿಗಳ ಕಾಟ ಇದೆ ಅನ್ನೋದು ಸಹ ಬರ್ತಾ ಇದೆ. ಈ ತಿಂಗಳ ನಿಮ್ಮ ಒಂದು ಭವಿಷ್ಯದ ವಾಕ್ಯದಲ್ಲಿ ಗುರುಬಲವೇ ಶ್ರೀರಕ್ಷೆ, ವಿರೋಧಿಗಳ ಕಾಟ ಹೆಚ್ಚಲಿದೆ ಅನ್ನೋ ಒಂದು ವಾಕ್ಯ ಬಂದಿದೆ. ಅಂದರೆ ಸಾಮಾನ್ಯವಾಗಿ ಗೊತ್ತಿರುವಂತೆ ಈ ಧನುರಾಶಿಗೆ ಈ ವರ್ಷದಲ್ಲಿ ಗುರುಬಲದ ಅನುಕೂಲತೆ ಇರುತ್ತೆ. ಮೇ ಹದಿನಾಲ್ಕರಿಂದ ಆದಂತಹ ಗುರುವಿನ ಒಂದು ರಾಶಿ ಪರಿವರ್ತನೆ ನಿಮಗೆ ಆ ಉತ್ತಮವಾದ ಗುರುಬಲದ ಅನುಕೂಲತೆ ಇರುತ್ತೆ. ಆದರೆ ಮಧ್ಯೆ ಮಧ್ಯೆ ಆಗತಕ್ಕಂಥ ಇತರ ಗ್ರಹಗಳ ಒಂದು ಪರಿವರ್ತನೆಗಳು ಗೋಚಾರ ಫಲ ಅಂತ ಹೇಳ್ತಾರೆ. ಅದನ್ನೇ ಗೋಚಾರ ಅಂದರೆ ಈ ಗ್ರಹಗಳ ಒಂದು ಚಲನೆಯಲ್ಲಿ ಆಗುವಂಥ ವ್ಯತ್ಯಾಸಗಳು. ಅಲ್ಲಿ ಆ ವ್ಯತ್ಯಾಸಕ್ಕೆ ಅನುಗುಣವಾಗಿ ಕೆಲವೊಂದು ಅಲ್ಲಿ ಉತ್ತಮ ಫಲದ ಜೊತೆಗೆ ಅಡ್ಡ ಪರಿಣಾಮಗಳು, ಕೆಲವೊಂದು ವಿಳಂಬಗಳು, ವಿಘ್ನ ಇತ್ಯಾದಿಗಳು ಸಹ ಕೆಲವೊಂದು ಗ್ರಹಗಳ ಒಂದು ಚಲನೆಯಿಂದ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ಒಂದು ಆನೆ ಬಲದ ರಕ್ಷಣೆ, ಗುರುಬಲದ ಒಂದು ರಕ್ಷಣೆ ಖಂಡಿತ ಇರುತ್ತೆ, ಅದಕ್ಕೇನು ಕುಂದು ಕೊರತೆ ಏನೂ ಇರುವುದಿಲ್ಲ. ಆದರೆ ಅಲ್ಲಿ ವಿರೋಧಿಗಳ ಕಾಟ, ಶತ್ರು ಪೀಡೆ ಇವೆಲ್ಲ ಈ ತಿಂಗಳಲ್ಲಿ ಹೆಚ್ಚಾಗಲಿದೆ ಅನ್ನೋ ಒಂದು ವಾಕ್ಯ ಬರುತ್ತೆ. ಇವೆಲ್ಲವನ್ನು ಗಮನಿಸುವಾಗ ನೀವು ಈ ಒಂದು ಶತ್ರು ಪೀಡೆ ಅಥವಾ ವಿರೋಧಿಗಳ ಕಾಟದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಕೆಲವೊಂದು ಹಂತದಲ್ಲಿ ಸ್ವಲ್ಪ ಆರೋಗ್ಯದ ಮೇಲೆ ಸಹ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ಸೂರ್ಯನ ಮಂಗಳನ ಚಲನೆ ಸಹ ಅಷ್ಟೊಂದು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರುವುದಿಲ್ಲ. ಶುಕ್ರ ಗ್ರಹವು ಸಹ ನಿಮಗೆ ಅಷ್ಟೇ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಆರು ಏಳರ ಸ್ಥಾನ ಅಂತ ಬರುತ್ತೆ, ಅದು ನಿಮಗೆ ಶುಕ್ರನ ಒಂದು ಅನುಕೂಲತೆಯು ಅಷ್ಟು ಚೆನ್ನಾಗಿರುವುದಿಲ್ಲ. ಆಗಲೇ ಗೊತ್ತಿರುವಂತೆ ಶನಿ ಈಗ ನಿಮಗೆ ಅಲ್ಲಿ ಅರ್ಧಾಷ್ಟಮದ ಶನಿ ಒಂದು ಪರಿಣಾಮ ನಿಮ್ಮ ಮೇಲೆ ಇರುವಂಥದ್ದು. ಹಾಗಾಗಿ ಅರ್ಧಾಷ್ಟಮ ಶನಿಯ ಪ್ರಭಾವ ಸಹ ಇರುತ್ತೆ. ಇನ್ನು ರಾಹು ಕೇತುಗಳ ವಿಚಾರದಲ್ಲಿ ಬಂದಾಗ ಅಲ್ಲಿ ಕೇತು ಗ್ರಹ ಸದ ಒಂದು ನಿಮಗೆ ಅಡ್ಡ ಪರಿಣಾಮ ಬೀರುವಂಥದ್ದು ಇರುತ್ತೆ. ಹಾಗಾಗಿ ಅಲ್ಲಿ ಗುರು ಮತ್ತು ರಾಹುಗಳು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾಗೇ ಇರ್ತಾರೆ. ಇದು ಇತರ ಗ್ರಹಗಳಿಂದ ಆಗುವಂಥ ಪರಿಣಾಮ ಅಲ್ಲಿ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಸಪ್ ನವಗ್ರಹಗಳಲ್ಲಿ ಎರಡು ಗ್ರಹಗಳು ಮಾತ್ರ ನಿಮಗೆ ತಿಂಗಳಲ್ಲಿ ಕಂಟಿನ್ಯೂಸ್ ಅಂದರೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಬಲ್ಲರು. ಉಳಿದ ಏಳು ಗ್ರಹಗಳಿಂದ ಸ್ವಲ್ಪ ಅಡ್ಡ ಪರಿಣಾಮಗಳು ನಿಮಗೆ ಆಗಾಗ ಇರಬಹುದಾಗಿದೆ. ಅವೆಲ್ಲನ ಈಗ ಯಾವುದಂತ ಗಮನಿಸಿದಾಗ ಮೊದಲು ಸೂರ್ಯನಿಂದ ಆರಂಭಿಸಿದಾಗ ಜುಲೈ ತಿಂಗಳಲ್ಲಿ ನಿಮಗೆ ಸೂರ್ಯನು ಅಲ್ಲಿ ಮಿಥುನದಲ್ಲಿ ಮತ್ತು ಕಟಕದಲ್ಲಿ ಇರುವಂತಹದ್ದು. ಹದಿನಾರವರೆಗೆ ಮಿಥುನದಲ್ಲಿ, ಹದಿನೇಳರಿಂದ ಅಲ್ಲಿ ಸೂರ್ಯನ ಕಟಕ ಪ್ರವೇಶ ಆಗುತ್ತೆ. ಈ ಎರಡೂ ಸ್ಥಾನಗಳ ರಾಶಿಯಲ್ಲಿದ್ದಾಗಲೂ ನಿಮಗೆ ಹೆಚ್ಚಿನ ಉತ್ತಮ ಫಲಗಳು ಬರೋದಿಲ್ಲ, ವಿರುದ್ಧ ಫಲಗಳು ಬರ್ಬೋದು. ಉದಾಹರಣೆಗೆ ಆತನಲ್ಲಿ ಹದಿನಾರವರೆಗೆ ಅಲ್ಲಿರುವಂಥ ಮಿಥುನದಲ್ಲಿದ್ದಾಗ ನಿಮಗೆ ಕಲಹ, ಅನೇಕ ರೀತಿಯ ಒಂದು ವೈರುಧ್ಯಗಳು ಬರುವಂಥದ್ದು, ಏನಾದರೂ ಸಣ್ಣ ಪುಟ್ಟ ಮಾತಿನ ಜಗಳ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲಿ ಬರುವಂಥದ್ದು, ಪ್ರಯಾಣದಲ್ಲಿ ಏನಾದರೂ ವಿಘ್ನಗಳು ಬಾಧೆಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಸಮಸ್ಯೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಈ ಸೂರ್ಯ ಅಥವಾ ರವಿಯ ಒಂದು ಗೋಚಾರವು ನಿಮಗೆ ಈ ಜುಲೈ ತಿಂಗಳಲ್ಲಿ ಅಷ್ಟೇನು ಪೂರಕವಾಗಿಲ್ಲ, ಕೆಲವೊಂದು ವಿರುದ್ಧ ಪರಿಣಾಮಗಳಿಗೆ ಸಾಕ್ಷಿಯಾಗ್ಬೋದು. ಹಾಗೆಂದು ಇಲ್ಲಿ ಹೇಳಿದಂಥ ಶತ್ರು ಬಾಧೆ, ಆರೋಗ್ಯ ಸಮಸ್ಯೆ ಅಥವಾ ಇನ್ನಿತರ ಅವಘಡ ಇತ್ಯಾದಿಗಳು ಎಲ್ಲರಿಗೂ ಆಗತ್ತೆ ಅನ್ನೋದನ್ನು ಯಾವುದು ಭಾವಿಸಬಾರ್ದು. ಗುರುಬಲದ ಅನುಕೂಲತೆ ಖಂಡಿತ ನಿಮಗೆ ಸಹಾಯಕ ಬರಲಿದೆ. ಜೊತೆಗೆ ನಿಮ್ಮ ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ಅಥವಾ ವೈಯಕ್ತಿಕ ಜಾತಕದಲ್ಲಿ ಅನುಸಾರವಾಗಿ ನಿಮಗೆ ನಡೆಯುವಂಥ ಉತ್ತಮ ದಶಾಭುಕ್ತಿಗಳು ಯಾರಿಗೆ ಇದ್ದರೆ ಅಂಥವರಿಗೆ ಹೆಚ್ಚಿನ ತೊಂದರೆಗಳನ್ನು ಆಗುವುದಿಲ್ಲ. ಉದಾಹರಣೆಗೆ ಗುರು ದಶೆ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ, ಬುಧ ದಶೆ ನಡೀತಾ ಇದೆ, ಚಂದ್ರ ದಶೆ ನಡೀತಾ ಇದೆ, ಶುಕ್ರನ ದಶೆ ನಡೀತಾ ಇದೆ, ಅಂಥವರಿಗೆ ಈ ಒಂದು ಗೋಚಾರ ಫಲದಿಂದ ಹೆಚ್ಚೇನು ಅಡೆತಡೆಗಳು ತೊಂದರೆಗಳು ಆಗುವುದಿಲ್ಲ. ಸ್ವಲ್ಪ ಯಾರಿಗೆ ಶನಿ, ರಾಹು, ಮಂಗಳ ಮುಂತಾದ ದಶೆಗಳೆಲ್ಲ ಇರ್ತವೋ ಅಂಥವರಿಗೆ ಸ್ವಲ್ಪ ಈ ಒಂದು ಗೋಚಾರದ ಅಡ್ಡ ಪರಿಣಾಮಗಳು ಸ್ವಲ್ಪ ಹೆಚ್ಚು ಬರ್ಬೋದಾಗಿದೆ. ಹಾಗಾಗಿ ಯಾರೋ ಈ ಪ್ರತಿಯೊಂದು ತಿಂಗಳಲ್ಲಿರ್ಬೋದು ಅಥವಾ ಯಾವುದೇ ತಿಂಗಳಿರ್ಬೋದು, ಯಾವುದೇ ರಾಶಿಗೆ ಇರ್ಬೋದು, ಅಲ್ಲಿ ಹೇಳ್ತಕ್ಕಂಥ ಗೋಚಾರ ಫಲದಲ್ಲಿ ಅದನ್ನೇ ನಿಮಗೆ ನೂರಕ್ಕೆ ನೂರು ಅಂತ ಭಾವಿಸ್ಕೊಳ್ಳುವಂಥದ್ದಲ್ಲ. ಅದು ನಿಮ್ಮ ವೈಯಕ್ತಿಕವಾದ ಒಂದು ಕುಂಡಲಿಗೆ ಅನುಸಾರವಾಗಿ ವೈಯಕ್ತಿಕವಾದ ನಿಮ್ಮ ದಶಾಭುಕ್ತಿಗಳನ್ನು ಸ್ವಲ್ಪ ವ್ಯತ್ಯಾಸಗಳು ಸಹ ಬರ್ಬೋದು. ಅಥವಾ ಕೆಲವೊಂದು ಬಾರಿ ಅಲ್ಲಿ ತೀರಾ ತೊಂದರೆಗಳು, ಅನಾ ಅನಾರೋಗ್ಯ ಇತ್ಯಾದಿಗಳು ಹೇಳಿದ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಒಮ್ಮೆ ಸಣ್ಣ ಶೀತ, ನೆಗಡಿ ಅಥವಾ ಸಣ್ಣ ಹೊಟ್ಟೆ ನೋವು, ತಲೆನೋವು ಬಂದು ಹೋಗುತ್ತೆ ಅಷ್ಟೇ ಹೊರತು ಹಾಗಾಗಿ ಯಾರು ಗಂಭೀರ ಒಂದು ಇದನ್ನು ಆತಂಕ ಭಯಪಡೋದು ಅಂದರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಇದನ್ನು ಹೇಳ್ತಾ ಇರೋದು. ಪ್ರತಿಯೊಂದು ತಿಂಗಳಲ್ಲಿ ಆಗತಕ್ಕಂಥ ಗೋಚಾರ ಫಲ ನೀವು ಯಾವ ವಿಚಾರದಲ್ಲಿ ಕಾಳಜಿ ವಹಿಸಬೇಕು. ಉದಾಹರಣೆಗೆ ಕೆಲವೊಂದು ತಿಂಗಳುಗಳಲ್ಲಿ ಹಣಕಾಸಿನ ಕಾಳಜಿ ಅಂತ ಬರುತ್ತೆ, ಕೆಲವೊಂದು ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಅಂತ ಬರುತ್ತೆ, ಕೆಲವೊಂದು ಗ್ರಹಗಳಿಂದ ನಿಮಗೆ ಶತ್ರುಗಳ ಎಚ್ಚರಿಕೆ ಅಂತ ಬರುತ್ತೆ. ಆವಾಗ ಅಂತಹ ವಿಚಾರಗಳಿಗೆ ಎಚ್ಚರ. ಹಾಗಾಗಿ ಇಲ್ಲಿ ನಿಮಗೆ ರವಿಯು ನಿಮಗೆ ಆರೋಗ್ಯ ಮತ್ತು ಶತ್ರುತ್ವ ಮತ್ತು ಜಗಳದ ಇತ್ಯಾದಿಗಳಿಗೆ ಕಾರಣ ಆಗ್ಬೋದು ರವಿಯ ಒಂದು ಚಲನೆ ತಿಂಗಳು ಪೂರ್ತಿ. ಹಾಗಾಗಿ ಇಂತಹ ವಿಚಾರ ಸ್ವಲ್ಪ ಜುಲೈ ತಿಂಗಳಲ್ಲಿ ಎಚ್ಚರಿಕೆ ಗಮನಿಸುವಂಥದ್ದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ ಇರುವಂಥದ್ದು, ಒಂಬತ್ತು ಹತ್ತರ ಸ್ಥಾನ ಅಂತ ಬರುತ್ತೆ. ಹಾಗಾಗಿ ಆ ಎರಡೂ ಸ್ಥಾನಗಳು ನಿಮಗೆ ಉತ್ತಮವಾದ ಫಲವನ್ನು ಕೊಡೋದಿಲ್ಲ. ಅಲ್ಲಿ ಕೆಲವೊಮ್ಮೆ ಮನಸ್ಸಲ್ಲಿ ಚಿಂತೆ ಹೆಚ್ಚಳ ಆಗುವಂಥದ್ದು, ಆಕಸ್ಮಿಕ ಧನ ನಷ್ಟ ಆಗ್ಬೋದು, ಅಥವಾ ಕೆಲವೊಂದು ನಿಮಗೆ ಹಣದ ತುರ್ತು ಅವಶ್ಯಕತೆಗಾಗಿ ಸಾಲ ಮಾಡುವಂಥ ಪ್ರಮೇಯ, ಅದು ಯಾವುದೇ ವಸ್ತು, ಒಡವೆ ಅಥವಾ ಇನ್ನೇನಾದರೂ ವಾಹನನೋ ಇನ್ನೇನಾದರೂ ಅಡ ಇಡುವಂಥದ್ದು, ಅಡಮಾನ ಮಾಡುವಂಥದ್ದು, ಪ್ಲೆಜ್ ಮಾಡುವಂಥದ್ದು, ಪ್ಲೆಜ್ ಮಾಡಿ ದುಡ್ಡು ತೆಗೆದುಕೊಳ್ಳುವಂಥ ಪ್ರಮೇಯ ಎಲ್ಲ ಬರ್ಬೋದು. ಅಂದರೆ ತುರ್ತು ಹಣದ ಅವಶ್ಯಕತೆಗೆ ನಾವು ಅದನ್ನು ಅಡವಿಡುವಂಥದ್ದು, ಪ್ಲೆಜ್ ಮಾಡೋದನ್ನು ಮಾಡ್ತೇವೆ, ಮಾರ್ಟ್ಗೇಜ್ ಅಂತ ಮಾಡ್ತೇವೆ. ಅದೆಲ್ಲ ಅಂಥ ಅಡಮಾನ ಇಡುವಂಥ ಪದ್ಧತಿ ಇದೆಲ್ಲ ಅವಶ್ಯಕತೆಗಳು ಬರ್ಬೋದು. ಯಾಕಂದರೆ ಅಲ್ಲಿ ಶುಕ್ರನು ಸಹ ನಿಮಗೆ ಹಣಕ್ಕೆ ಈ ತಿಂಗಳಲ್ಲಿ ಪೂರಕವಾಗಿರೋದಿಲ್ಲ, ಗಮನಿಸ್ಕೊಳ್ಳಿ. ಯಾವಾಗಲೂ ಗುರುವಿನ ಅನುಕೂಲತೆ ಇದ್ದಾಗ ಒಳ್ಳೆಯದಾಗತ್ತೆ, ಖಂಡಿತ ಒಳ್ಳೆಯದೇ ಆಗುತ್ತೆ, ಆವಾಗ ಚಿಂತೆಯನ್ನು ಬೇಡ. ಆದರೆ ಕೆಲವೊಮ್ಮೆ ಹಣದ ಒಂದು ಅವಶ್ಯಕತೆ ನಮಗೆ ಈಗ ಸ್ವಲ್ಪ ವಿಳಂಬ ಆಗ್ಬೋದು. ಯಾಕಂದರೆ ಈಗ ಈ ತಿಂಗಳಲ್ಲಿ ಸಿಗ್ತದೆ ಅನ್ನೋದು ಹಣ ಅದು ಒಂದು ತಿಂಗಳು ಪೋಸ್ಟ್ಪೋನ್ ಆಗ್ಬೋದು. ನಿಮಗೆ ಅಲ್ಲಿವರೆಗೆ ಹಣವನ್ನು ಹೊಂದಿಸಲು ನೀವು ಯಾವುದೇ ರೀತಿಯ ಇಂಥ ಒಂದು ಅಡಮಾನ ಇಟ್ಟು ಹಣವನ್ನು ಪಡೆಯುವಂಥ ಅವಶ್ಯಕತೆಗಳು ಬರ್ಬೋದು. ಹಾಗಾಗಿ ಮಂಗಳನಿಂದಾಗಿ ನಿಮಗೆ ಇಂಥ ಒಂದು ಸಾಧ್ಯತೆಗಳು ಬರ್ಬೋದು. ಇನ್ನು ವೈಯಕ್ತಿಕ ವಿಚಾರದಲ್ಲಿ ಸಹ ಹಾಗೆ ಎಲ್ಲ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಅದು ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳು ಸರಿಯಾದ ಸಮಯಕ್ಕೆ ಸಿಗದೇ ಇರುವಂಥದ್ದು, ಈ ರೀತಿ ಇಂತಹ ಒಂದು ವಿಚಾರಗಳು. ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ನಿಮಗೆ ಈ ಅಪರಾಧ ಕೃತ್ಯ ಅಥವಾ ಭ್ರಷ್ಟಾಚಾರ, ಅನಾಚಾರ ಅಥವಾ ಅನ್ಯಾಯ ಅಕ್ರಮಗಳನ್ನು ಮಾಡುವಂಥ ಒಂದು ಸಂಘಗಳು ಆಗ್ಬೋದು. ಅಥವಾ ಅಂತಹ ಒಂದು ವ್ಯಕ್ತಿಗಳ ಜೊತೆಗೆ ಸೇರಿ ನೀವು ಸಹ ಅದಕ್ಕೆ ಕೈ ಜೋಡಿಸುವಂಥ ಕೆಲವೊಮ್ಮೆ ಪ್ರೇರಣೆಗಳು ಬರ್ಬೋದು. ಯಾಕಂದರೆ ಮಂಗಳನ ವೈರುಧ್ಯವಾದ ಬುದ್ಧಿಯನ್ನು ಕೊಡ್ತಾನೆ. ಹಾಗಾಗಿ ಅಂಥದ್ರ ಬಗ್ಗೆ ಸಹ ಈ ಧನುರಾಶಿಯವರಿಗೆ ಎಚ್ಚರ ಬೇಕಾಗತ್ತೆ. ಇವೆಲ್ಲ ಮಂಗಳನ ವಿಚಾರ ಆಯಿತು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಅಲ್ಲಿ ಹದಿನೇಳರವರೆಗೆ ಆತನು ಪೂರಕವಾಗಿರ್ತಾನೆ. ಯಾಕಂದರೆ ಹದಿನೇಳರವರೆಗೆ ಬುಧನಿಗೆ ರುಜುಗತಿ ಇರುತ್ತೆ. ಆ ಬಳಿಕ ಹದಿನೆಂಟರಿಂದ ಬುಧನಿಗೆ ವಕ್ರಗತಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಆತನು ರುಜು ಮಾರ್ಗದಲ್ಲಿದ್ದಾಗ ನಿಮಗೆ ಅಷ್ಟಮದಲ್ಲಿದ್ದು ಆತನು ಆರೋಗ್ಯವನ್ನು, ಸುಖವನ್ನು, ಜಯವನ್ನು, ಲಾಭವನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಅಲ್ಲಿ ಬುಧನು ನಿಮಗೆ ಹದಿನೇಳರವರೆಗೆ ಉತ್ತಮ ಫಲ ಕೊಡ್ತಾನೆ. ಗುರುವು ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡುವಂತಹ ಶುಭ ಗ್ರಹ ಆಗಿದ್ದಾನೆ. ಜೊತೆಗೆ ರಾಹು ಸಹ ನಿಮಗೆ ತಿಂಗಳ ಪೂರ್ತಿ ಉತ್ತಮ ಫಲ ಕೊಡೋದ್ರಿಂದ ನಿಮ್ಮ ವ್ಯಾಪಾರ, ವೃತ್ತಿ, ವ್ಯವಹಾರ ಅಥವಾ ಶಿಕ್ಷಣಗಳಿಗೆ ಯಾವುದೇ ತೊಂದರೆ ಇಲ್ಲ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಅವರಿಗೆ ಸಹ ಹಾಗೆ ಅವರ ವೃತ್ತಿ, ಶಿಕ್ಷಣ ಅಥವಾ ಅಭ್ಯಾಸಗಳಿಗೆ ಯಾವುದೇ ರೀತಿಯ ತೊಡಕು ತೊಂದರೆಗಳು ಬರುವುದಿಲ್ಲ. ಇನ್ನು ಹದಿನೆಂಟರ ಬಳಿಕ ಗುರುವಿನ ಒಂದು ವಕ್ರಿ, ಬುಧನ ಒಂದು ವಕ್ರಿ ಸ್ಥಿತಿ ಆರಂಭ ಆಗೋದ ಕಾರಣ ಯಾರ್ಯಾರು ವ್ಯಾಪಾರ ಉದ್ಯಮ ಎಲ್ಲ ಮಾಡ್ತಾರೋ ಅವರಿಗೆ ಹದಿನೆಂಟರ ಬಳಿಕ ಸ್ವಲ್ಪ ವ್ಯಾಪಾರ ಉದ್ಯಮ ಸ್ಲೋನೆಸ್ ಆಗ್ಬೋದು. ಅದಕ್ಕೆ ಅಲ್ಲಿ ಬೆಂಕಿಗೆ ತುಪ್ಪ ಸುರಿದಂತಹ ಘಟನೆ ಏನಂದರೆ ಹಣಕಾಸಿನ ಸ್ವಲ್ಪ ತಾಪತ್ರಯ ಬರಲಿಕ್ಕೆ ಶುಕ್ರನು ಸಹ ನಿಮಗೆ ವಿರುದ್ಧವಾಗಿ ಇರುವಂಥದ್ದು. ಹಾಗಾಗಿ ಅಲ್ಲಿ ಬುಧನು ಸಹ ವಕ್ರಿಗತಿಗೆ ಹೋಗೋ ಕಾರಣ ವ್ಯಾಪಾರ, ವ್ಯವಹಾರ, ಉದ್ಯಮಗಳಿಗೆ ಜುಲೈ ಹದಿನೆಂಟರ ಬಳಿಕ ಎಲ್ಲ ಸ್ಲೋನೆಸ್ ಆಗ್ಬೋದು. ಅಥವಾ ನಿಮ್ಮ ಒಂದು ಯಾವುದೇ ಪ್ರಯತ್ನಕ್ಕೆ ಬೇಗ ಬೇಗನೆ ಕ್ವಿಕ್ ರೆಸ್ಪಾನ್ಸ್ಗಳು ಬಾರದೇ ಇರ್ಬೋದು. ಬರಬೇಕಾದ ಹಣ ತುಂಬ ವಿಳಂಬ ಆಗುವಂಥದ್ದು ಇವೆಲ್ಲ ಆಗತ್ತೆ. ಹಾಗಾಗಿ ಇಲ್ಲಿ ಹಣಕಾಸು, ವ್ಯಾಪಾರ, ವ್ಯವಹಾರದ ವಿಚಾರ ಬಗ್ಗೆ ಅದನ್ನು ಎಚ್ಚರವಹಿಸಿ ಗಮನಿಸಬೇಕು. ಇನ್ನು ಗುರುವಿನ ವಿಚಾರ ಹೇಳಿದ ಆಗಲೇ ಗುರು ನಿಮಗೆ ಸಪ್ತಮದಲ್ಲಿದ್ದು ತಿಂಗಳ ಪೂರ್ತಿ ಆತನು ಆರೋಗ್ಯವನ್ನು, ಭಾಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಗುರುವಿನಿಂದ ನಿಮಗೆ ಹೆಚ್ಚೆಚ್ಚು ಉತ್ತಮ ಫಲಗಳು ಈ ಜುಲೈ ತಿಂಗಳಲ್ಲಿ ಖಂಡಿತ ಸಿಗತ್ತೆ. ಆ ಗುರುವಿನ ಉತ್ತಮ ಫಲದ ಒಂದು ಒಂದು ವೇಗಗಳು ಚೆನ್ನಾಗಿರುವಾಗ ಇತರ ಗ್ರಹಗಳಿಂದ ಆಗುವ ಸಣ್ಣ ಪುಟ್ಟ ಅಡೆತಡೆಗಳಷ್ಟೇ ನಿಮಗೆ ಹೆಚ್ಚೇನು ತೊಂದರೆ ಕೊಡೋದಿಲ್ಲ. ಹಾಗಾಗಿ ಜುಲೈನಲ್ಲಿ ನೀವು ಕೆಲವು ಮುನ್ನೆಚ್ಚರಿಕೆ ವಹಿಸಬೇಕು ಹೊರತು ಆತಂಕ, ಭಯ ಪಡುವಂಥದ್ದು ವಿಚಾರಗಳಿಲ್ಲ. ಎಲ್ಲವೂ ಸಣ್ಣ ಪುಟ್ಟ ವಿಚಾರಗಳು, ಅಡೆತಡೆಗಳು ಬಂದರೂ ಅದು ಕ್ಷಿಪ್ರವಾಗಿ ನಿವಾರಣೆ ಆಗುತ್ತೆ ಅಥವಾ ಪರಿಹಾರ ಆಗುತ್ತೆ. ಹಾಗಾಗಿ ಆ ಗುರುವಿನ ಒಂದು ನಿಮಗೆ ಆನೆ ಬಲದ ಒಂದು ರಕ್ಷಣೆ ನಿಮಗೆ ಖಂಡಿತ ಇರುತ್ತೆ. ಇನ್ನು ಶುಕ್ರನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಶುಕ್ರನು ತಿಂಗಳು ಪೂರ್ತಿಯಾಗಿ ಆರು ಮತ್ತು ಏಳರ ಸ್ಥಾನ ಇರುವ ಕಾರಣ ಎರಡೂ ಸ್ಥಾನಗಳು ನಿಮಗೆ ವೈರುಧ್ಯವನ್ನು ಸೂಚಿಸುತ್ತೆ. ಅಲ್ಲಿ ಹಣಕಾಸಿನ ಆ ಹರಿವು ಸ್ವಲ್ಪ ನಿಧಾನ ಆಗ್ಬೋದು, ಬರಬೇಕಾದ ಹಣ ಬಾರದೇ ಇರುವಂಥದ್ದು, ಅಥವಾ ಯಾವುದೇ ಒಂದು ಕಾರಣ ಹೇಳಿ ಅದು ಇನ್ನಷ್ಟು ಪೋಸ್ಟ್ಪೋನ್ ಆಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರ ಸ್ವಲ್ಪ ನಿಧಾನಗತಿ ಆಗುವಂಥದ್ದು. ಇನ್ನು ಯಾವುದೇ ರೀತಿಯ ಕೌಟುಂಬಿಕ ಸಣ್ಣ ಪುಟ್ಟ ವಿವಾದಗಳು ಬರ್ಬೋದು, ಗಂಡ ಹೆಂಡತಿಯರ ಮಧ್ಯೆ, ಜೊತೆಗೆ ತಂದೆ ಮಕ್ಕಳ ಮಧ್ಯೆ, ಅಥವಾ ವಿರುದ್ಧ ಲಿಂಗದ ಒಂದು ಉದ್ಯೋಗಿಗಳ ಜೊತೆಗೆ ಅಥವಾ ಸಹೋದ್ಯೋಗಿಗಳ ಜೊತೆಗೆ, ಅಥವಾ ಇನ್ನಿತರ ಯಾವುದೇ ಸ್ತ್ರೀಯರಿಗೆ ಪುರುಷರ, ಪುರುಷರಿಗೆ ಸ್ತ್ರೀಯರ ಒಂದು ವಿಶೇ ವಿಶೇಷವಾದ ವೈರುಧ್ಯ ವಿರುದ್ಧ ಲಿಂಗದವರ ಮಧ್ಯೆ ಬಿಲ ಕನ್ನಹಗಳು ಭಿನ್ನ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಹಾಗಾಗಿ ಶುಕ್ರನು ಸಹ ನಿಮಗೆ ವಿರುದ್ಧವಾದ ಸ್ಥಾನದಲ್ಲಿ ಇರುವಂಥ ಅದನ್ನು ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಮಾತು, ನಡವಳಿಕೆ ಹಾಗೂ ಹಣಕಾಸು ವಿಚಾರ ತುಂಬ ಎಚ್ಚರಿಕೆ ಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ಸಂಶಯಾಸ್ಪದ, ಅನುಮಾನಾಸ್ಪದ ಒಂದು ಡೀಲ್ಗಳನ್ನು ಮಾಡಲಿಕ್ಕೆ ಹೋಗೋದಾಗಲಿ, ದೊಡ್ಡ ಮೊತ್ತದ ಸಾಲ ಕೊಡೋದು ಅಥವಾ ಪಡೆಯೋದನ್ನು ಈಗ ಅಷ್ಟೊಂದು ಆಯ್ಕೆ ಉತ್ತಮ ಅಲ್ಲ. ಶುಕ್ರನಿಗೆ ಅಷ್ಟು ಪೂರಕವಾಗಿರುವುದಿಲ್ಲ ಜುಲೈ ಪೂರ್ತಿಯಾಗಿ.
ಇನ್ನು ಶನಿ ಮಹಾತ್ಮರು ಆಗಲೇ ಹೇಳಿದಂತೆ ನಿಮಗೆ ಅರ್ಧಾಷ್ಟಮ ಅಥವಾ ನಿಮ್ಮ ರಾಶಿಯ ನಾಲ್ಕನೇ ಮನೆಯಲ್ಲಿರುವಂತಹ ಶನಿ ಮಹಾತ್ಮರು ಕೆಲವೊಂದು ವಿಚಾರಗಳಿಗೆ ನಿಮಗೆ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಹೊಟ್ಟೆ ನೋವು, ಅಜೀರ್ಣ, ಆಹಾರ ದೋಷ ಇತ್ಯಾದಿಗಳು ಕೆಲವರು ಕೆಲವರಿಗೆ ಆಸಿಡಿಟಿ ಬರ್ಬೋದು. ಈ ರೀತಿ ಏನಾದರೂ ಒಂದು ಆಹಾರ ಮತ್ತು ನೀರಿನಿಂದ ಏನಾದರೂ ಇನ್ಫೆಕ್ಷನ್ಗಳು, ತೊಂದರೆಗಳು ಅಥವಾ ಫುಡ್ ಪಾಯ್ಸನಿಂಗು ಅಥವಾ ಈ ವಾಟರ್ ಕಂಟ್ಯಾಮಿನೇಷನ್ನಿಂದ ಆಗುವಂಥ ಸಮಸ್ಯೆಗಳೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಒಂದು ಆರೋಗ್ಯದ ಕಡೆ ಗಮನ ಬೇಕು. ಜೊತೆಗೆ ಬಂಧು ಮತ್ತು ಮಿತ್ರರ ಜೊತೆಗೆ ಬಾಂಧವ್ಯ ಸ್ವಲ್ಪ ಹದಗೆಡ್ಬೋದು, ಅದನ್ನು ಸಹ ಗಮನದಲ್ಲಿ ಇಟ್ಕೊಳ್ಬೇಕಾಗಿದೆ. ಅರ್ಧಾಷ್ಟಮ ಶನಿ ಬಂದಾಗ ಬಂಧು ಮಿತ್ರರ ಬಾಂಧವ್ಯವನ್ನು ಸಹ ಚೆನ್ನಾಗಿ ಇಟ್ಕೊಳ್ಳುವಂಥದ್ದು. ಹಾಗಾಗಿ ಶನಿ ಮಹಾರಾಜರು ನಿಮಗೆ ಪೂರಕವಾಗಿರುವುದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಆಗಲೇ ಹೇಳಿದಂತೆ ರಾಹು ನಿಮಗೆ ಪೂರಕವಾಗಿದ್ದಾನೆ. ಉತ್ತಮ ಫಲ ನಿಮಗೆ ರಾಹುವಿನ ತಿಂಗಳ ಪೂರ್ತಿ ನಿರೀಕ್ಷೆ ಮಾಡ್ಬೋದು. ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನವಾದ ಕುಂಭರಾಶಿಯಲ್ಲಿ ಇದ್ದಂತಹ ರಾಹು ನಿಮಗೆ ಧನವನ್ನು, ಲಾಭವನ್ನು, ಜಯವನ್ನು ಕೊಡುತ್ತಾನೆ. ಇನ್ನು ಕೆಲವರಿಗೆ ಆಕಸ್ಮಿಕ ಧನ ಲಾಭ ಸಹ ಆಗ್ಬೋದು. ಮಧ್ಯೆ ಮಧ್ಯೆ ಹಣಕಾಸು ಸ್ಲೋ ಆಗುತ್ತೆ ಶುಕ್ರನಿಂದ ಅಂತ ಹೇಳಿದ್ದೇನೆ, ಆದರೆ ಅಲ್ಲಿ ಆಕಸ್ಮಿಕವಾಗಿ ಬರುವಂಥ ಒಂದು ಯೋಗ ಸಹ ಈ ರಾಹುವಿಂದ ಬರ್ಬೋದು. ಜೊತೆಗೆ ಆರ್ಥಿಕವಾಗಿ ಯಾವುದೇ ರೀತಿಯ ನಿಮಗೆ ಪ್ರಯೋಜನಗಳು ಆಗ್ಬೋದು. ಇನ್ನು ವಿದೇಶ ಮೂಲ ಸರ್ ಅಥವಾ ಕೋರ್ಟ್ ಕಚೇರಿ ಮೂಲದ ಯಾವುದೇ ರೀತಿಯ ಪೆಂಡಿಂಗ್ ಇದ್ದಂತಹ ಕೆಂಪಗೆ ಏನಾದ್ರು ಡೀಲ್ಗಳೆಲ್ಲ ಈಗ ಈ ತಿಂಗಳಲ್ಲೊಂದು ಚಾಲನೆಗೆ ಬರ್ಬೋದು. ಅದೇ ರೀತಿ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಸ್ವಲ್ಪ ಆಕಸ್ಮಿಕವಾದ ಯಾವುದೇ ಒಂದು ರೀಸನ್ನಿಂದ ನಿಮಗೆ ಮುನ್ನಡೆ ಆಗ್ಬೋದು. ಹಾಗಾಗಿ ಅಂತಹ ಒಂದು ಉತ್ತಮ ಪ್ರಯೋಜನಗಳು ಆರ್ಥಿಕವಾಗಿ ಜೊತೆಗೆ ನಿಮ್ಮ ವೃತ್ತಿ ವ್ಯಾಪಾರ ಸಂಬಂಧವಾಗಿ ರಾಹುವಿನಿಂದ ಈ ತಿಂಗಳಲ್ಲಿ ಬರಲಿದೆ. ರಾಹು ನಿಮಗೆ ತಿಂಗಳು ಪೂರ್ತಿ ಜೊತೆಗೆ ಈ ವರ್ಷ ಪೂರ್ತಿ ನಿಮಗೆ ಪೂರಕವಾಗಿ ಇದ್ದಾನೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಅಲ್ಲಿ ನವಮದಲ್ಲಿರುವಂಥ ಕೇತು ಭಾಗ್ಯಸ್ಥಾನಕ್ಕೆ ಕೇತುವಿನಿಂದ ಕೆಲವೊಮ್ಮೆ ಧನಹಾನಿ ಬರುತ್ತೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಇರ್ಬೋದು. ಯಾವ ರೀತಿ ಶುಕ್ರನಿಂದ ಅಥವಾ ಬುಧ ಮತ್ತು ಮಂಗಳರಿಂದ ಏನೇನು ಸ್ವಲ್ಪ ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ ಏನೇನು ಬರ್ಬೋದೋ ಅದಕ್ಕೆ ಸ್ವಲ್ಪ ಅಲ್ಲಿ ಕೇತು ಸಹ ಕಾರಣ ಆಗ್ಬೋದು. ಅಥವಾ ನಿಮಗೆ ಯಾವುದೇ ಒಂದು ಬರಬೇಕಾದ ಒಂದು ವಿಚಾರಗಳು ಸ್ವಲ್ಪ ಪೋಸ್ಟ್ಪೋನ್ ಆಗ್ಬೋದು ಅಥವಾ ತಡೆ ಹಿಡಿಯಲ್ಪಡುವಂಥದ್ದು ಅಥವಾ ಸ್ಟೇ ಬರುವಂಥದ್ದೆಲ್ಲ ಆಗುತ್ತೆ. ಆ ವಿಚಾರವಾಗಿ ಕೇತು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ಇವೆಲ್ಲನ ಗಮನಿಸಿದಾಗ ಅಲ್ಲಿ ನವಗ್ರಹಗಳಲ್ಲಿ ಈ ಜುಲೈ ತಿಂಗಳಲ್ಲಿ ನಿಮಗೆ ನಿರಂತರವಾಗಿ ಉತ್ತಮ ಫಲ ಕೊಡುವಂಥದ್ದು ಕೇವಲ ಗುರು ಮತ್ತು ರಾಹು, ಜೊತೆಗೆ ಬುಧನು ಕೇವಲ ಹದಿನೇಳರವರೆಗೆ ಅಷ್ಟೇ ಕೊಡ್ತಾನೆ. ಇನ್ನು ಪ್ರಮುಖವಾಗಿ ಈ ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ ಬೆಂಬಲ ನಿಮಗೆ ಹೇಗೆ ಇದನ್ನು ಗಮನಿಸೋಣ. ಅದು ಎರಡೆರಡು ದಿನಕ್ಕೂ ವ್ಯತ್ಯಾಸ ಆಗ್ತಿರುತ್ತೆ. ಹಾಗಾಗಿ ಈ ಜುಲೈನಲ್ಲಿನ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟ್ಗಳು ನಿಮಗೆ ಚಂದ್ರ ಅನುಕೂಲ ಇದೆ, ಯಾವ ಡೇಟಲ್ಲಿ ಚಂದ್ರನ ಒಂದು ವಿರ ವೈರುಧ್ಯ ಇದೆ, ಅದನ್ನು ಸಹ ಈಗ ನಾವು ವಿಶದವಾಗಿ ಗಮನಿಸೋಣ. ಮೊದಲನೇದಾಗಿ ನಿಮಗೆ ಜುಲೈ ಒಂದು ಎರಡು ಮೂರಲ್ಲಿ ಒಂದು ವಿಶೇಷವಾದ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ನಿಮಗೆ ಇರತಕ್ಕಂತಹ ಅಲ್ಲಿ ಕರ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ದೂರ ಪ್ರಯಾಣ ಮಾಡುವಂಥದ್ದಾಗಲಿ, ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶಗಳು ಬರುವಂಥದ್ದು, ನಿರೀಕ್ಷಿತ ಅನಿರೀಕ್ಷಿತ ಲಾಭಗಳು ಆಗಲಿವೆ. ಪ್ರಯತ್ನಗಳಲ್ಲಿ ಸಫಲತೆ ಇದೆ. ಅಂದರೆ ಅಲ್ಲಿ ಯಾವಾಗ ಗುರುವಿನ ಅನುಗ್ರಹ ಇದ್ದ ಅದೇ ದಿನದಲ್ಲಿ ಚಂದ್ರನ ಒಂದು ಬೆಂಬಲ ಬರುತ್ತೋ ಅದು ರಾಜಯೋಗ ಅಥವಾ ಗಜಕೇಸರಿ ಯೋಗ ಸಮಾನವಾದ ಫಲವನ್ನು ಕೊಡುವಂಥ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಉತ್ತಮವಾದ ಫಲವನ್ನು ನೀವು ಒಂದು ಎರಡು ಮೂರರಲ್ಲಿ ನಿರೀಕ್ಷೆ ಮಾಡ್ಬೋದು. ಬಳಿಕ ನಾಲ್ಕು ಐದು ಆರು ಅಲ್ಲಿ ನಿಮಗೆ ಇನ್ನಷ್ಟು ಲಾಭ ಬರುವಂಥದ್ದು ಅವಕಾಶ. ಅಲ್ಲಿ ಮೂರು ದಿನಗಳಲ್ಲಿ ಚಂದ್ರನು ಲಾಭಸ್ಥಾನಕ್ಕೆ ಬರ್ತಾನೆ. ನಿಮ್ಮ ರಾಶಿಯಿಂದ ಲಾಭಸ್ಥಾನವಾದ ತುಲಾ ರಾಶಿಯಲ್ಲಿ ಇರತಕ್ಕಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು, ಯಶಸ್ಸನ್ನು ಕೊಡ್ತಾನೆ. ಶುಭ ಕಾರ್ಯಗಳು ಕೆಲವರಿಗೆ ಫಿಕ್ಸ್ ಆಗ್ಬೋದು, ಮದುವೆ ಮುಂಜಿ ಇತ್ಯಾದಿಗಳು ಕೆಲವರಿಗೆ ಫಿಕ್ಸ್ ಆಗುವಂಥದ್ದು.
ಜೊತೆಗೆ ಏನಾದರೂ ನೀವು ದೀರ್ಘಕಾಲದ ಯೋಜನೆಗಳು ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅದು ಕಾರ್ಯಗತಗೊಳಿಸಲಿಕ್ಕೆ ಅಲ್ಲಿ ವಿಶೇಷವಾದ ಅನುಗ್ರಹಗಳು ನಿಮಗೆ ಆಗ್ತವೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವಕಾಶ ಇದೆ. ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶವೂ ಇದೆ. ಹಾಗಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ನಿರಂತರವಾಗಿ ವಾರದ ಆರು ದಿನಗಳು, ಆರಂಭದ ಆರು ದಿನಗಳು ನಿಮಗೆ ವಿಶೇಷವಾದ ಚಂದ್ರನ ಬೆಂಬಲ ಇರುವಂಥ ಅದನ್ನು ಗಮನದಲ್ಲಿಟ್ಟುಕೊಂಡು ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಭೇಟಿಯಾಗಲಿಕ್ಕೆ ಅಥವಾ ಇನ್ನಿತರ ಯಾವುದೇ ವಿಚಾರಗಳಿಗೆ ಅದನ್ನು ಉಪಯೋಗ ಮಾಡಿಕೊಳ್ಳಿ ಈ ಮೊದಲಿನ ಆರು ದಿನಗಳು. ನಂತರ ಏಳು ಎಂಟು ನಿಮಗೆ ಸ್ವಲ್ಪ ವೈರುಧ್ಯವಾದ ಪರಿಣಾಮ ಬರುತ್ತೆ. ಅಲ್ಲಿ ನಿಮಗೆ ನಷ್ಟ ಅಥವಾ ವ್ಯಯದಲ್ಲಿರುವಂಥ ಚಂದ್ರನ ಕಾರಣ ಹಾಗೆ ಎಲ್ಲ ವಿಚಾರ ಎಚ್ಚರಿಕೆ ಹೆಜ್ಜೆಬೇಕು. ಹಣಕಾಸು ಸಂಬಂಧ ಇರ್ಬೋದು, ಆರೋಗ್ಯ ಸಂಬಂಧ ಇರ್ಬೋದು, ಅಥವಾ ಈ ಬಾಂಧವ್ಯದ ಸಂಬಂಧವಾದ ಏನಾದರೂ ಒಂದು ತೊಂದರೆಗಳು ಬರ್ಬೋದು. ಹಣಕಾಸು ನಿಮಗೆ ನಷ್ಟ ಆಗ್ಬೋದು, ಅಥವಾ ಯಾರದೋ ಮಾತುಗಳು ನೀವು ಹಣವನ್ನು ನೀವು ನಷ್ಟಕ್ಕೆ ಗುರಿಪಡಿಸುವಂಥ ಸಾಧ್ಯತೆ ಇರಲಿರುತ್ತೆ. ಹಾಗಾಗಿ ಏಳು ಎಂಟರಂದು ಇಂಥ ಒಂದು ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಒಂಬತ್ತು ಹತ್ತು ಮತ್ತೊಮ್ಮೆ ನಿಮಗೆ ಚಂದ್ರನು ಜನ್ಮದಲ್ಲಿ ಬರ್ತಾರೆ. ನಿಮ್ಮ ಜನ್ಮರಾಶಿಯಲ್ಲಿ ಧನುರಾಶಿಯ ಧನುರಲ್ಲಿ ಬಂದ ಚಂದ್ರನು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವಿಶೇಷವಾದ ನಿಮ್ಮ ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲವೇ. ದೂರ ಪ್ರಯಾಣದ ಅವಕಾಶ ಕೆಲವೊಬ್ಬರಿಗೆ ಬರದೆ, ಜೊತೆಗೆ ಯಂತ್ರ, ವಾಹನ ಅಥವಾ ಇನ್ನಿತರ ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ ಒದಗಿ ಬರ್ಬೋದು ಕೆಲವರಿಗೆ. ಹಾಗಾಗಿ ಒಂಬತ್ತು ಹತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಇನ್ನು ಜುಲೈ ಹನ್ನೊಂದು, ಹನ್ನೆರಡು, ಹದಿಮೂರು ಮಿಶ್ರ ಫಲಗಳ ಸೂಚನೆ. ಮೂರು ದಿನಗಳು ಎಚ್ಚರಿಕೆ ಹೆಜ್ಜೆಬೇಕು. ಅಲ್ಲಿ ನಿಮ್ಮ ರಾಶಿಯಿಂದ ಧನದಲ್ಲಿ ಇರುವಂಥ ಒಂದು ಚಂದ್ರನಿಂದಾಗಿ ಹಣಕಾಸಿನ ನಷ್ಟ ಆಗ್ಬೋದು, ಅಥವಾ ಹಣಕಾಸಿನ ವಿಚಾರವಾಗಿ ಮೋಸ ವಂಚನೆಗೆ ಒಳಗಾಗ್ಬೋದು. ಆನ್ಲೈನು ಆಫ್ಲೈನ್ ಯಾವುದೇ ರೀತಿ ನೀವು ಇಂಥ ಫ್ರಾಡ್ಗಳಿಗೆ ನೀವು ಬಲಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಕೆಲಸ ಕಾರ್ಯ ಅಥವಾ ಪ್ರಯತ್ನಗಳಲ್ಲಿ ವಿಳಂಬ ಬರ್ಬೋದು, ವಿಘ್ನ ಅಡೆತಡೆಗಳು ಬರ್ಬೋದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆ, ಕಿರಿಯರ ಜೊತೆ ಜಗಳ ಮುಂತಾದೆಲ್ಲ ಅಸಮಾಧಾನಕರವಾದ ವಾತಾವರಣ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ಬರ್ಬೋದಾಗಿದೆ. ಎಚ್ಚರಿಕೆ ಹೆಜ್ಜೆಬೇಕು. ಬಳಿಕ ಹದಿನಾಲ್ಕು ಹದಿನೈದು ಮತ್ತೊಮ್ಮೆ ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಬರುವಂಥ ಉತ್ತಮ ದಿನ. ಅಲ್ಲಿ ಎಲ್ಲ ಎಲ್ಲ ಕೆಲಸ ಕಾರ್ಯಗಳು ಜಯ ಆಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಲಾಭಗಳು ವೃದ್ಧಿದೆ, ವ್ಯಾಪಾರ ಉದ್ಯಮಗಳಲ್ಲಿ ಪ್ರಗತಿ ಬರುವಂಥದ್ದು, ವಿದ್ಯಾರ್ಥಿಗಳಿಗೂ ಶುಭ ಫಲ. ಮಹಿಳೆಯರಿರ್ತಕ್ಕಂಥ ಗೃಹಿಣಿಯರು ಮಹಿಳೆಯರಿಗೆ ಸಹ ಉತ್ತಮ ಫಲವನ್ನು ಧನುರಾಶಿಯವರು ಹದಿನಾಲ್ಕು ಹದಿನೈದು ಜುಲೈನಲ್ಲಿ ನಿರೀಕ್ಷೆ ಮಾಡ್ಬೋದು. ಬಳಿಕ ಹದಿನಾರು ಹದಿನೇಳು ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಮಾತಿನ ಚಕಮಕಿ, ಜಗಳಗಳು ಆಗುವಂಥದ್ದು, ನಿಮ್ಮ ವಿರುದ್ಧವಾದ ವಿರುದ್ಧ ಲಿಂಗದವರಿಂದ ಏನಾದರೂ ನಿಮಗೆ ತೊಂದರೆಗಳು ಬರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಅದು ಯಾವುದೇ ರೀತಿಯ ಕ್ಷುಲ್ಲಕ ಅಥವಾ ಸಣ್ಣ ಪುಟ್ಟ ವಿಚಾರವು ದೊಡ್ಡದಾದ ಜಗಳವಾಗಿ ಪರಿವರ್ತನೆ ಆಗುವಂಥದ್ದು, ಪ್ರಯಾಣ ಕಾಲದಲ್ಲಿ ಸಹ ಅಪರಿಚಿತರ ಜೊತೆ ಸಹ ಜಗಳಗಳು ಬರ್ಬೋದು. ಹಾಗೆ ಹದಿನಾರು ಹದಿನೇಳರಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಹದಿನೆಂಟು ಹತ್ತೊಂಬತ್ತು ಸಹ ನಿಮಗೆ ಉತ್ತಮವಾದ ಆಯ್ಕೆ ಇರುವುದಿಲ್ಲ. ಅಲ್ಲಿ ಸಹ ಚಂದ್ರನ ವೈರುಧ್ಯ ನಿಮಗೆ ಕಾಡುತ್ತೆ. ಪಂಚಮದಲ್ಲಿರುವಂತಹ ಚಂದ್ರನಿಂದಾಗಿ ಮಾತಿನ ಕಲಹ, ವೈರುಧ್ಯ ಭಾವನೆಗಳು, ಜೊತೆಗೆ ಕಿರಿಯರಿಂದ ನಿಮಗೆ ಅವಮಾನ ಘಟನೆ ಆಗುವಂಥದ್ದು, ಅಥವಾ ಕಿರಿಯರು ನಿಮ್ಮನ್ನು ನಿಂದಿಸುವಂಥದ್ದು, ಅಥವಾ ಕಿರಿಯರ ಜೊತೆಗೆ ವಾಗ್ವಾದ, ಭಿನ್ನಾಭಿಪ್ರಾಯ ಎಲ್ಲ ಬರ್ಬೋದು. ಮನೆಯಲ್ಲೂ ಬರ್ಬೋದು, ವೃತ್ತಿ ಜಾಗದಲ್ಲೂ ಬರ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಹಣಕಾಸಿನ ವಿಚಾರಕ್ಕೆ ಸಹ ಮುನ್ನೆಚ್ಚರಿಕೆ ಬೇಕು. ಬಳಿಕ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿರಂತರವಾಗಿ ನಾಲ್ಕು ದಿನಗಳು, ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾಲ್ಕು ದಿನಗಳು ಚಂದ್ರನ ವಿಶೇಷ ಬೆಂಬಲ ನಿಮಗೆ ಷಷ್ಠ ಮತ್ತು ಸಪ್ತಮ ಅಂದರೆ ಆರು ಏಳರ ಸ್ಥಾನದಿಂದ ಚಂದ್ರನು ನಿಮಗೆ ಲಾಭ, ಜಯ, ಸುಖವನ್ನು ಕೊಡಲಿದ್ದಾನೆ. ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗ್ಬೋದು. ಕೆಲವರಿಗೆ ಜಾಬ್ ಆಫರ್ ಸಿಗ್ಬೋದು, ಇನ್ನು ಕೆಲವರಿಗೆ ಪ್ರಮೋಷನ್ ಸಿಗ್ಬೋದು, ಅಥವಾ ಹೊಸ ಉದ್ಯೋಗಕ್ಕೆ ಅರ್ಜಿ ಹಾಕಿದವರೀಗ ನಿಮಗೆ ಸೆಲೆಕ್ಷನ್ ಲೆಟ್ರು, ಆಫರ್ ಲೆಟ್ರುಗಳಿಗೆ ಬರ್ಬೋದು ಅಂತ. ಜೊತೆಗೆ ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೂ ಒಂದು ಉತ್ತಮವಾದ ಆಯ್ಕೆ ಪಟ್ಟಂತಹ ಒಂದು ಕ್ಷೇತ್ರದಲ್ಲಿ ಅವರಿಗೆ ಸೀಟು ಸಿಗುವಂಥದ್ದು ಮುಂತಾದ ಶುಭ ಘಟನೆಗಳಾಗ್ತವೆ ಇಪ್ಪತ್ತರಿಂದ ಇಪ್ಪತ್ತ್ಮೂರರ ಮಧ್ಯೆ. ಇನ್ನು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಷ್ಟೇನು ಉತ್ತಮ ಇಲ್ಲ. ಅಷ್ಟಮದಲ್ಲಿರುತ್ತೆ ಚಂದ್ರನಿಂದಾಗಿ ನಿಮಗೆ ಕಲಹ, ವಾಗ್ವಾದ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ಬೋದು, ಶೀತ, ನೆಗಡಿ, ಜ್ವರ, ಹೊಟ್ಟೆ ನೋವು ಅಥವಾ ಕೈ ಕಾಲು ನೋವು ಅಥವಾ ಇದ್ದಂಥ ನಿಮಗೆ ಈಗಾಗಲೇ ಸಮಸ್ಯೆಗಳು ಅದು ಮತ್ತೊಮ್ಮೆ ಮರುಕಳಿಸುವಂಥದ್ದು. ಈ ರೀತಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳು ತನು ಮನ ಧನದ ಎಚ್ಚರಿಕೆ ಬೇಕು. ಅಂದರೆ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಮಾತು ನಡವಳಿಕೆ ವಿಚಾರ ಎಚ್ಚರಿಕೆ ಬೇಕು. ಇನ್ನು ಇಪ್ಪತ್ತೇಳು, ಇಪ್ಪತ್ತೆಂಟು ಸಹ ಹಾಗೆ ಮಿಶ್ರ ಫಲಗಳ ಸೂಚನೆ ಬರುತ್ತೆ. ಅಲ್ಲಿ ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ, ಕಷ್ಟ ನಷ್ಟಗಳು ಆಗ್ಬೋದು. ಅದು ಯಾವುದೇ ರೀತಿಯ ಒಂದು ಯಾರದೋ ಮಾತಿಗೆ ಅಥವಾ ಮೋಸಕ್ಕೆ ಬಲಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಲ್ಲಿ ಸ್ವಲ್ಪ ಚಿಂತೆ, ಆತಂಕ, ಭಯ ಹೆಚ್ಚಳ ಆಗುತ್ತೆ. ಹಾಗಾಗಿ ಇಪ್ಪತ್ತೇಳು, ಇಪ್ಪತ್ತೆಂಟು ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಬಳಿಕ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ನಿರಂತರವಾಗಿ ಮೂರು ದಿನಗಳು ಅಂದರೆ ಅಲ್ಲಿ ನಿಮಗೆ ಚಂದ್ರನು ಕರ್ಮದಲ್ಲಿಯೂ ಲಾಭದಲ್ಲಿ ಇರುವಂತಹ ಸಮಯ. ಇಪ್ಪತ್ತು, ಇಪ್ಪ ಇಪ್ಪತ್ತೊಂಬತ್ತು, ಮೂವತ್ತರಲ್ಲಿ ಕರ್ಮದಲ್ಲಿರ್ತಾನೆ, ಮೂವತ್ತೊಂದರಲ್ಲಿ ಲಾಭ ಸ್ಥಾನದಲ್ಲಿ ಚಂದ್ರನಿರ್ತಾನೆ. ಹಾಗಾಗಿ ಈ ಕೊನೆಯ ಮೂರು ದಿನಗಳು ನಿಮಗೆ ಹೆಚ್ಚಿನ ಉತ್ತಮ ಫಲವನ್ನು ಕೊಡಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ, ಅಂದುಕೊಂಡಂಥ ಕೆಲಸ ಕಾರ್ಯ ಆಗಲಿವೆ. ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಇಷ್ಟಪಟ್ಟಂಥ ವಸ್ತ್ರಾಭರಣ, ವಸ್ತು, ವಾಹನಗಳನ್ನು ಕೊಳ್ಳುವಂಥ ಅವಕಾಶ, ಯುವಕರಿಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಫಲ, ಗೃಹಿಣಿಯರು ಮಹಿಳೆಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳ ಸಿದ್ಧತೆ ಮುಂತಾದ ಅನೇಕ ಉತ್ತಮ ಫಲಗಳನ್ನು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಇವೆಲ್ಲವೂ ಚಂದ್ರನ ಗೋಚಾರಕ್ಕೆ ಅಂದರೆ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ್ಯಾವ ದಿನಾಂಕ ಡೇಟ್ಗಳು ನಿಮಗೆ ಅತ್ಯುತ್ತಮ ಫಲ ಇದೆ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಉತ್ತಮ ಫಲ ಹೇಳಿದಂಥ ದಿನಗಳನ್ನು ನಿಮ್ಮ ಒಂದು ಪ್ರ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಆಯ್ಕೆ ಮಾಡಿಕೊಂಡು ಅಂತಹ ಕೆಲಸ ಕಾರ್ಯಗಳು ಮಾಡಿದರೆ ಅಲ್ಲಿ ನಿಮಗೆ ಯಶಸ್ಸು ಖಂಡಿತ ಸಿಗಲಿದೆ. ಸುಮಾರು ಹದಿನೇಳು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಬಂದಿದೆ. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಕೆಲವೊಂದು ಗ್ರಹಗಳ ಸುಮಾರು ಆರು ಅಥವಾ ಏಳು ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ವಿರುದ್ಧವಾಗಿ ಇರ್ತವೆ. ಇನ್ನುಳಿದಂತೆ ನಿಮಗೆ ಗುರುವಿನ ಮತ್ತು ರಾಹುವಿನ ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಮಧ್ಯೆ ಬುಧನ ಅನುಗ್ರಹ ಇದೆ. ಜೊತೆಗೆ ಚಂದ್ರನ ಬೆಂಬಲ ನಿಮಗೆ ಮಧ್ಯ ಮಧ್ಯ ದಿನಗಳಲ್ಲಿ ಬರ್ತಾ ಇರ್ತವೆ. ಅದನ್ನು ಗಮನದಲ್ಲಿಟ್ಕೊಂಡು ಈ ತಿಂಗಳಲ್ಲಿ ಬರತಕ್ಕಂಥ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಬಳಸುವಂತಹ ಬಣ್ಣಗಳು ಅಂತ ಗಮನಿಸಿದರೆ ನೀವು ತಿಂಗಳ ಪೂರ್ತಿ ಬಳಸುವ ಬಣ್ಣ ಅಂದರೆ ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ರಾಹುವಿನ ಬೆಂಬಲ ಇರುವ ಕಾರಣ ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸುವಂಥ ಸಂಖ್ಯೆಗಳು ಮೂರು ಮತ್ತು ನಾಲ್ಕನ್ನು ತಿಂಗಳ ಪೂರ್ತಿ ಬಳಸ್ಬೋದು, ತ್ರೀ ಆ್ಯಂಡ್ ಫೋರ್. ಆದರೆ ನಿಮಗೆ ಬುಧನ ಅನುಗ್ರಹ ಹದಿನೇಳರವರೆಗಿರುತ್ತೆ. ಹಾಗಾಗಿ ಬುಧನಿಗೆ ಸಂಬಂಧಿತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು, ನಂಬರ್ ಫೈವ್, ಅದನ್ನು ಹದಿನೇಳರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ಶುಕ್ರನ ಪರಿವರ್ತನೆ ಸಹ ನಿಮಗೆ ಯಾವುದೇ ರೀತಿ ಪೂರಕವಾಗಿ ಇರುವುದಿಲ್ಲ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೀವು ಈ ಯೆಲ್ಲೋ, ಗ್ರೇ ಮತ್ತು ಈ ಒಂದು ಗ್ರೀನ್ ಬಣ್ಣಗಳನ್ನು ಬಳಸಿಕೊಳ್ಳುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ನೀವು ಬಳಸಿಕೊಳ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ರವಿ, ಕುಜ, ಶುಕ್ರ, ಶನಿ, ಕೇತು ಮುಂತಾದ ಗ್ರಹಗಳ ಒಂದು ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಶಿವ ಅಥವಾ ಈಶ್ವರನ ಭಕ್ತಿ ಮಾಡ್ಬೋದು, ದುರ್ಗಾ ದೇವತೆ ಯಾವುದೇ ರೀತಿಯ ಅಮ್ಮನವರ ದೇವಿ ಸ್ವರೂಪವನ್ನು ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಹನುಮಾನ್ ಭಕ್ತಿ ಮಾಡುತ್ತದೆ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಸ್ವ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡ್ಬೋದು, ಅಥವಾ ನವಗ್ರಹಗಳಿಗೆ ಸಂಬಂಧಿತವಾದ ಧಾನ್ಯಗಳನ್ನು ದಾನವಾಗಿ ಕೊಡುವಂಥದ್ದು ಇತ್ಯಾದಿ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಗ್ರಹ ದೋಷಗಳನ್ನು ಕಳೆದುಕೊಳ್ಬೋದು. ಎಲ್ಲ ಧನುಸು ರಾಶಿಯವರಿಗೆ ಜುಲೈ ತಿಂಗಳು ಆರೋಗ್ಯ, ಸುಖ, ಯಶಸ್ವಿ ಶಬ್ದಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ.
ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.